ಈ ಸಿನಿಮಾ ಇಲ್ಲಿವರೆಗೆ ತೊಗೊಂಬಂದಿದೆ ಅಂದರೆ ಅದು ವಿಜಿ ಸರ್ ಮುಖ್ಯ ಕಾರಣ ಆಗ್ತಾರೆ. ಸೊ ಕಳೆದ 1.5 ಇಯರಿಂದ ನಮ್ಮದು ಅವ್ರದ್ದು ಒಂದು ಜರ್ನಿ ಶುರುವಾಯಿತು. ವಿಜಿ ಸರ್ ನಾನು ಫಸ್ಟ್ಗೆ ಹೋದಾಗ ಆ್ಯಸ್ ಎ ಹೀರೋ ಆಗಿ ಹೋದೆ. ಬಟ್ ಇವತ್ತಿಗೆ ನಾನು ಹೇಳ್ತೀನಿ, ನಮ್ಮ ಹಿಂದೆ ಯಾರೋ ಒಬ್ಬ ಇಂಡಸ್ಟ್ರಿ ನಾವು ಒಂದು ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದ್ವಿ. ಬಟ್ ಇವತ್ತು ನಾನು ಒಂದು ಧೈರ್ಯವಾಗಿ ಹೇಳ್ತೀನಿ, ಅದು ಇವತ್ತು ನಾನು ಆ ಥರ ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನನ್ನ ಹಿಂದೆ ಇವತ್ತು ವಿಜಿ ಸರ್ ಇದ್ದಾರೆ. ಯಾಕಂದರೆ ಪ್ರತಿಯೊಂದು ಹಂತದಲ್ಲಿ ನಿಂತ್ಕೊಂಡು ಅವ್ರು ನನಗೆ ಇಲ್ಲಿವರೆಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ನನ್ನ ಬ್ರದರ್ ಆಗಿ, ನಮ್ಮ ಸ್ನೇಹಿತರಾಗಿ, ಒಬ್ಬ ಹೀರೋ ಆಗಿ ಇಂಡಸ್ಟ್ರಿಯಲ್ಲಿ ಯಾವ ಥರ ಇರಬೇಕು ಪ್ರತಿಯೊಂದು ಹಂತದಲ್ಲಿ ಜೊತೆಯಾಗಿ ಅವರು ಇಲ್ಲಿವರೆಗೆ ತಂದಿದ್ದಾರೆ. ಈ ಮೂಲಕ ಅವ್ರಿಗೆ thanks ಹೇಳಕ್ಕೆ ಬರ್ತೀನಿ. Thank you sir, Vijay sir, thank you. So ಎರಡನೇದಾಗಿ ಪ್ರೊಡಕ್ಷನ್. ಈ ಹಿಂದೆ ನನ್ನ ಸ್ನೇಹಿತರಾದ ಜಗದೀಶ್ ಅವರು ಮಾಡಬೇಕಾಯಿತು. ಸೊ ಅವರು ಕಾರಣಾಂತರದಿಂದ ಮಾಡೋಕ್ಕಾಗಲಿಲ್ಲ. ಒಮ್ಮೆ ಆಮೇಲೆ ನನಗೆ ಒಂದು ಇದ್ರ ಕಾಂಟ್ಯಾಕ್ಟ್ ವಿಜಯ್ ಸರ್ ಹತ್ರ ನನಗೊಂದು ಕಾಂಟ್ಯಾಕ್ಟ್ ಆಗಿದ್ದು Satyaprakash sir and Suraj sir. So Satyaprakash and Suraj ತಂದೆ ಮಗ ಆಗಿ ಅವರು ಇಲ್ಲಿ ಈ ಸಿನಿಮಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರು ಪ್ರೊಡ್ಯೂಸರ್ ಆಗಿ ಮತ್ತು ಈ ಕೋ ಪ್ರೊಡ್ಯೂಸರ್ ಆಗಿ ಸೂರಜ್ ಅವರು ಈ ಸಿನಿಮಾನ ನಿರ್ಮಾಣ ಮಾಡ್ತಾರೆ. ಫಸ್ಟ್ ಟೈಮ್ ನಾನು ಒಂದು ಸರಿ ಹೋಗಿ ಅವ್ರಿಗೆ ಕತೆ ನರೇಟ್ ಮಾಡ್ತೀನಿ. ಅವರು 12 ವರ್ಷಗಳಿಂದ ತುಂಬ ಕತೆಗಳು, ತುಂಬ ಪಾತ್ರ ಅಂದರೆ ಡೈರೆಕ್ಟರ್ಸ್ ಮೀಟ್ ಆಗಿರ್ತಾರೆ. ಅವರು ಕಾರಣಾಂತರದಿಂದ ಒಪ್ಪಿರಲಿಲ್ಲ. ಬಟ್ ನನ್ನ ಅವರು ಹೇಳೋ ರೀತಿ, ಬಟ್ ಏನೋ ಒಂದು ವೇವ್ ಲೆಂತ್ ನಮ್ಮ ಮತ್ತು ಸುರೇಶ್ ಸರ್ ನಡುವೆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಯಿತು. ಸರ್ ಮಾಡೋಣ ಅಂತ ಅವರು ಇಮಿಡಿಯೇಟ್ ಶುರು ಮಾಡಿದ್ರು. ಆ ಮಾತಿನಂತೆ ಇವತ್ತು ಇಷ್ಟು ಮುಹೂರ್ತ ಮಾಡಿ ಒಂದು ಭರ್ಜರಿಯಾಗಿ ಶುರು ಮಾಡಿದ್ದಾರೆ. ಒಬ್ಬ ಒಳ್ಳೆಯ ನಿರ್ಮಾಪಕರು ಒಂದು 12 ವರ್ಷದಿಂದ ಇರಲಿಲ್ಲ. ನನಗೊಂದು ಖುಷಿ ಇದೆ, ಒಂದು 12 ವರ್ಷದಿಂದ ಅವರು ಒಂದು ಸಿನಿಮಾನೇ ಮಾಡೋಕ್ಕಾಗಿರಲಿಲ್ಲ ಕಾರಣಾಂತರದಿಂದ. ಸೊ ಈ ಮೂಲಕ ಅವರು ಬರ್ತಾ ಇರೋದು ಒಂದು ಖುಷಿ ಇದೆ. ಯಾಕಂದರೆ ಇವತ್ತು ನನ್ನ ಓಡಾಟ ಒಡನಾಟದಲ್ಲಿ ಗಾಂಧಿನಗರದಲ್ಲಿ ಈ ಥರ ನಿರ್ಮಾಪಕರ ಅಗತ್ಯ ಇದೆ. ಯಾಕಂದರೆ ಆ ಕಾಲದಲ್ಲೇ ಒಂದು ಸಾರಥಿ ಒಂದು ದೊಡ್ಡ ಬಜೆಟ್ ಸಿನಿಮಾ ಮಾಡಿ ಒಂದು ದೊಡ್ಡ ಸಕ್ಸಸ್ ಕಂಡಿದ್ರು. ಸೊ ಆ ಥರ ನಿರ್ಮಾಪಕರ ಅವಶ್ಯಕತೆ ಇವತ್ತು ನಮ್ಮ ಇಂಡಸ್ಟ್ರಿಗಿದೆ. ಸೊ ಅವರು ಬಂದಿರೋದು ನನಗೆ ಮಾತ್ರ ಅಲ್ಲ, ಒಂದು ಇಂಡಸ್ಟ್ರಿ ಒಂದು ಶಕ್ತಿ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಬಯಸ್ತೀನಿ. Thank you sir, thank you so much. So ಅವ್ರು ಹೇಳಿದ್ದು ಒಂದೇ, ಜಯೇಶ್ ಸೂರಜ್ ಸರ್ ಆಗಲಿ ಸತ್ಯ ಸರ್ ಹೇಳಿದ್ದಷ್ಟೇ, ಇವಾಗ ನಾವು ಸ್ಟಾರ್ಟ್ ಮಾಡ್ತಿದ್ವಿ, ಇನ್ಮೇಲೆ ನಮ್ಮ ಜರ್ನಿ ಇಂಡಸ್ಟ್ರಿ ಕಡೆ ಒಲವಿರುತ್ತೆ. ಇದು ಒಂದೇ ಸಿನಿಮಾ ಅಲ್ಲ, ಇನ್ನೂ ತುಂಬ ಸಿನಿಮಾ ಮಾಡೋಣ, ನಾವೊಂದು ಸಾರಥಿ ಫಿಲ್ಮ್ಸ್ ಮೂಲಕ ತುಂಬ ಸಿನಿಮಾಗಳನ್ನ ಮಾಡೋಣ. ಕನ್ನಡ ಇಂಡಸ್ಟ್ರಿ ನಾವು ಒಂದು ಸಿನಿಮಾ ಮಾಡೋಕ್ಕೆ ಇವಾಗ ಬರ್ತಾ ಇಲ್ಲ, ನಾವು ಮುಂದೆ ಸಿನಿಮಾನೇ ನಮ್ಮ ಮುಂದೆ ಉದ್ದೇಶ ಧ್ಯೇಯ ಅಂತ ಅವರು ಹೇಳಿದರು. ಸೊ ಇದು ತುಂಬ ಒಂದು ನನಗೆ ಅಲ್ಲದೆ ಒಂದು ಇಂಡಸ್ಟ್ರಿ ಒಂದು ಒಳ್ಳೆಯ ವಾತಾವರಣ ಅಂತ ಹೇಳಕ್ಕೆ ಬಯಸ್ತೀನಿ. ಸೊ ನಿಮ್ಗೆ ಒಳ್ಳೇದಾಗಲಿ, ಇಂಡಸ್ಟ್ರಿ ನಿಮಗೆ ಯಾವತ್ತಿಗೂ ಕೈ ಬಿಡಲ್ಲ, ಯಾಕಂದರೆ ಒಂದು ಸರಿ ನಿಮ್ಗೆ ದೊಡ್ಡ ಸಕ್ಸಸ್ ಕೊಟ್ಟಿದೆ, ಇದೇ ಥರ ಕಂಟಿನ್ಯೂ ಆಗಲಿ. ನನ್ನನ್ನು ನಂಬಿ ಈ ಪ್ರಾಜೆಕ್ಟ್ ಕೊಟ್ಟಿರೋದಕ್ಕೂ ನಾನು ಅದನ್ನು ಶಿರ್ಸಾವಹಿಸಿ ಹಾರ್ಡ್ ವರ್ಕ್ ಮಾಡಿ ನಾನು ನನ್ನ ಕೆಲಸ ನಾನು ಮಾಡ್ತೀನಂತ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ. Thank you. ಆಮೇಲೆ ನಮ್ಮ ಸ್ವಾಮಿ ಸಿನಿಮಾಟೋಗ್ರಫರ್, ಸೊ ತುಂಬ ಬಿಜಿ ಶೆಡ್ಯೂಲ್ ಇದ್ದರು. ನನ್ನ ಸಿನಿಮಾ ಸ್ವಲ್ಪ ಮುಂದೆ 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 ಹಾಕ್ತಾ ಬಂತು. ಸೊ ಅಲ್ಲಿವರೆಗೂ 6 ಮಂತ್ ಅವ್ರು ನನ್ನ ಜೊತೆ ಕಾಯ್ದುಕೊಂಡು ಈ ಸಿನಿಮಾ ಮಾಡಲೇಬೇಕು. ಯಾಕಂದರೆ ಸ್ವಾಮಿ ಅವ್ರು ನಾನು ಅಪ್ರೋಚ್ ಮಾಡಿದಾಗ ಹೇಳಿದ್ದು ಒಂದೇ ಒಂದು, ನಿಮ್ಮ ಜೊತೆ ನನಗೆ ನನ್ನ ಫೇವ್ರೇಟ್ ಹೀರೋ ವಿಜಯ್ ಸರ್ ಅವ್ರ ಜೊತೆ ನಾನು ಮಾಡಬೇಕು ಅಂತ. ಸೊ <laughs> ಆ ಎರಡು ಕಾರಣದಿಂದ ನಾನು ಮಾಡ್ತೀನಿ, ಏನೇ ಬಿಡು ಮಾಡ್ಕೊಂಡಾದ್ರೂ ಮಾಡ್ತೀನಿ ಅಂತ ಅವರು ಕಾಯ್ದು ಈ ಸಿನಿಮಾ ಒಪ್ಕೊಂಡಿದ್ದಾರೆ. Thank you sir. ಆಮೇಲೆ ನನ್ನ ಇನ್ನೊಂದು ಶಕ್ತಿ ನರಸಿಂಹಣ್ಣ. ಸೊ ಒಂದು ನಾನು ಎಷ್ಟೋ ಮ್ಯಾನೇಜರ್ ಜರ್ನಿ ಮಾಡಿದ್ದೀನಿ, ಬಟ್ ನರಸಿಂಹಣ್ಣ ಒಂದು ಅವ್ರ ಶಿಸ್ತು, ಅವ್ರದ್ದು ಇನ್ನೊಂದು ಅವ್ರ ನಿಯತ್ತು, ಅದು ಬೇರೆ ಲೆವೆಲ್. ಯಾಕಂದರೆ ಅವ್ರ ಕೆಲಸ ವಹಿಸಿದ್ದು ಅಂದರೆ ನಾವು ಆರಾಮಾಗಿ ಮನೇಲಿ ನಿದ್ದೆ ಮಾಡ್ಬೋದು. ಸೊ ಅವರು thank you sir, ನಮ್ಮ ಸಿನಿಮಾ ಬೇರೆ ಸಿನಿಮಾ ಒತ್ತಡದಿದ್ದರು ಈ ಸಿನಿಮಾ ಮಾಡ್ತಿರೋದು thank you. ಮೂರನೇದು ಹೊಸ ನೇಮ್ ನನಗೂ ಪರಿಚಯ ಆಗಬೇಕು, ರಿತೀಶ್, ರಿತನ್ಯ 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 ರಿತನ್ಯ. ಸೊ ನನ್ನ ಮೂಲಕ ಹೆಸರು ಬದಲಾಗಿ ನಮ್ಮ ಸಿನಿಮಾ ಮೂಲಕ ಅದು ಆ ಸಿನಿಮಾ ನಿರ್ದೇಶಕನಾಗಿ ನಾನು ಇದು ಮಾಡ್ತಿರೋದು ತುಂಬ ಖುಷಿ ಇದೆ. Thank you Rithanya. ತಂದೆಯವರು ಆಲ್ಮೋಸ್ಟ್ ಇಂಡಸ್ಟ್ರಿಯಲ್ಲಿ ಅವರು ಏನೂ ಇಲ್ಲದ ಕಾಲದಿಂದ ಇಲ್ಲವರೆಗೂ ದೊಡ್ಡ ಸ್ಟಾರ್ ಆಗಿದ್ದಾರೆ. ಸೊ ಅವ್ರ ಮಗಳಾಗಿ ಮತ್ತೆ ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ಒಂದು ಒಳ್ಳೆ ಪಾತ್ರ ಅಂದರೆ ವಿಜಯ್ ಸರ್ ಮನ್ಸು ಮಾಡಿದ್ರೆ ಒಬ್ಬ ಹೀರೋ ಜೊತೆ ಒಂದು ಡ್ಯೂಯೆಟ್ ರೋಲ್, ಒಂದು ಲವ್ ಸ್ಟೋರಿ ಆ ಥರ ಮಾಡ್ಬೋದಿತ್ತು. ಇದರಲ್ಲೂ ಇದೆ, ಇಲ್ಲ ಅಂತ ಹೇಳಲ್ಲ. ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅವರು ಮಾಡ್ತಾರೆ. ವಿಜಯ್ ಸರ್ ಎದುರಿಗೆ ಅವರು ಕಾಂಪಿಟೇಟಿವ್ ಆಗಿ ನಿಲ್ತಾರೆ, ಅವರು ಒಂದು ಲವರ್ ಆಗಿ ಗುರ್ಸ್ಕೊಳ್ತಾರೆ, ಒಂದು ಆ್ಯಂಟಿ ವಿಲನ್ ಜೊತೆನೂ ಇವರು ಫೈಟ್ ಮಾಡ್ತಾರೆ. ತುಂಬ ವೇರಿಯೇಷನ್ ಈ ಪಾತ್ರದಲ್ಲಿ ಅವ್ರಿಗೆ ಬರುತ್ತೆ. ಸೊ ಅದು ವಿಜಯ್ ಸರ್ಗೆ ಗೊತ್ತಾಗುತ್ತೆ, ಒಬ್ಬ ನಟರಾಗಿ ಇಂಡಸ್ಟ್ರಿ ಪರಿಚಯ ಆಗಬೇಕು, ಒಬ್ಬ ಹೀರೋಯಿನ್ ಆಗಲ್ಲ ಅನ್ನೋದು ಅವರ ಒಂದು ಯೋಚನೆಯಿಂದ ಈ ಸಿನಿಮಾ ನಾನು ಸರ್ ನಿಮ್ಮ ಮಗಳೇ ನಾನು ಕೇಳ್ಕೊಂಡಾಗ ಅವರು ಒಂದಿನ ಯೋಚನೆ ಮಾಡಿ, ಆಯಿತು ನಾನು ಈ ಥರದ್ದೇ ಒಂದು ಪಾತ್ರ ನನ್ನ ಮಗಳನ್ನ ಇಂಟ್ರಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬ ಒಳ್ಳೆಯ ಪಾತ್ರ, ಅವ್ರನ್ನೂ ಕರೆಸಿ ನೋಡಮ್ಮ ಹೀರೋಯಿನ್ ಅನ್ನೋದು ಒಂದು ಹೀರೋ ಹೀರೋಯಿನ್ ಕತೆಗಳು ಅನ್ನೋದು ತುಂಬ ಬರುತ್ತೆ, ಬಟ್ ಈ ಥರ ಪಾತ್ರಗಳು ಈ ಥರ ಚಾಲೆಂಜಿಂಗ್ಗಳು ತುಂಬ ಕಷ್ಟ ಸಿಗೋದು ಅಪರೂಪ, ನಿನ್ನ ಅದೃಷ್ಟ ಅಂತ ಹೇಳಿ ಅವರು ಒಪ್ಪಿಸಿ ಈ ಸಿನಿಮಾನ ನಮ್ಮ ಕೈಯಲ್ಲಿ ಒಪ್ಪಿಸಿದ್ದಾರೆ. ನೀವು ಒಂದು ನಿರ್ದೇಶಕರಾಗಿ ಅವ್ರಿಗೊಂದು ನ್ಯಾಯ ನ್ಯಾಯ ನೀಡ್ತೀರಾ ಅಂತ ಒಂದು ಭರವಸೆಯಿಂದ ಒಪ್ಪಿಸಿದ್ದಾರೆ. Thank you Vijay sir, ಆ ಮಾತನ್ನು ನಾನು ಉಳಿಸ್ಕೊಳ್ತೀನಿ. ಆಮೇಲೆ ಶಿಶಿರ್, ನೀವು ಇದಕ್ಕೆ ಮುಂಚೆ ನೋಡಿದ್ದೀರಾ ಡೇರ್ ಡೆವಿಲ್ ಮುಸ್ತಫಾ. ಸೊ ಆ ನಟನೆ ನನಗೂ ತುಂಬ ಇಷ್ಟ ಆಯಿತು. ಸೊ ನಂದು ಕಾಟೇರ ರಿಲೀಸ್ ಆಯಿತು, ಡೇರ್ ಡೆವಿಲ್ ಎರಡೂ ಅವಾರ್ಡ್ ಫಂಕ್ಷನ್ ಹೋಗ್ತಾ ಇದ್ವಿ. ಅಲ್ಲಿ ಬೆಸ್ಟ್ ಸ್ಟೋರಿ ಸ್ಕ್ರೀನ್ ಪ್ಲೇ ನನಗೇನೋ ಸಿಗೋದು, ಆ ಬೆಸ್ಟ್ ಆ್ಯಕ್ಟಿಂಗ್ ಡೆಬ್ಯೂ ಆ್ಯಕ್ಟಿಂಗ್ ಶಿಶಿರ್ಗೆ ಸಿಗೋದು. ಸೊ ನನಗೆ ಅಲ್ಲೇ ಅನಿಸ್ತು ಒಳ್ಳೆ ನಟನೆ ನಾವು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ. ಶಿಶಿರ್ ಮತ್ತು ಅವರು ಒಂದು ಪೇರಾಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ, ಒಂದು ಯಂಗ್ ಕಪಲ್ ಕ್ಯೂಟ್ ಪೇರಾಗಿ ಕಾಣಿಸ್ಕೊಳ್ತಿದ್ದಾರೆ. ಶಿಶಿರ್ ಈ ಸಿನಿಮಾಗೆ ತುಂಬ ಡೆಡಿಕೇಟ್ ಮಾಡ್ತಿದ್ದಾರೆ. ಆ ದಾಡಿ, ಹೇರ್ ಸ್ಟೈಲ್ ಎಲ್ಲ ನಮ್ಮದು ಸಿನಿಮಾದೇ, ಬೇರೆ ಸಿನಿಮಾಗಳು ಬಂದರೂ ಒಪ್ಪದೆ ಈ ಸಿನಿಮಾ ಮಾಡ್ತಾಯಿದ್ದಾರೆ. Thank you Shishir. So ಇನ್ಮೇಲೆ ನಿಮ್ಮ ಆಶೀರ್ವಾದ, ಈ ಮಂತಿಂದ ನಾವು ಶೂಟಿಂಗ್ ಹೋಗ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಮುಗಿಸ್ಕೊಂಡು ಮತ್ತೆ ನಿಮ್ಮಿಂದ ಮುಂದೆ ಬರ್ತೀವಿ. ನೀವೆಲ್ಲ ನಿಮ್ಮ ಸಪೋರ್ಟ್ಗಳು ಹೀಗೆ ಇರಬೇಕಂತ ನಾನು ಕೇಳ್ಕೊಳ್ತೀನಿ. ಈ ಸಿನಿಮಾದಲ್ಲಿ ಲ್ಯಾಂಗ್ವೇಜ್ಗಳು ಕೋಲಾರ ಬೇಸ್ಡ್ ಇರುತ್ತೆ. ಇವು ಮಾಸ್ತಿ ಜೊತೆ ನಮ್ಮ ಕಾಂಬಿನೇಷನ್ ತುಂಬ ಆಗಿದೆ. ಇದರಲ್ಲಿ ವಿಶೇಷ ಏನಂದರೆ ಮಾಸ್ತಿ ಅವರೂರ ಲ್ಯಾಂಗ್ವೇಜ್ನ ಮೊದಲನೇ ಬಾರಿಗೆ ಬರೆಯೋ ಒಂದು ಪ್ರಯತ್ನ ಮಾಡಿದ್ದಾರೆ. ಸೊ ಮಾಸ್ತಿ ನಂತದ್ದು ಒಂದು ಜರ್ನಿ ಇವಾಗ ಹ್ಯಾಟ್ರಿಕ್ ಹಂತದಲ್ಲೇ ಇದೆ. ಮಾಸ್ತಿಗಾರು ಹ್ಯಾಟ್ರಿಕ್ ಹೊಡಿಯೋಣ ಈ ಸರಿ. ಹ್ಯಾಟ್ರಿಕ್ ಆಯಿತು. ಕಾಟೇರ ಸೇರಿದರೆ ಕಾಟೇರ ಆ್ಯಸ್ ಎ ರೈಟರ್ ಆಗಿ, ಇವಾಗ ಡೈರೆಕ್ಟರ್ ಆಗಿ ಹ್ಯಾಟ್ರಿಕ್, ಜೆಂಟಲ್ಮ್ಯಾನ್, ಗುರು ಶಿಷ್ಯರು ಮತ್ತು ಇದು ನನ್ನ ಡೈರೆಕ್ಷನಲ್ಲಿ ಇದು. ಸೊ ಅವ್ರದ್ದು ನನಗೆ ಒಂದು ಒಳ್ಳೆ ಸ್ಟ್ರೆಂತ್. ಅಂದರೆ ನಾನು ಒಂದು ಸೀನ್ ಬರೆದು ಅವ್ರಿಗೆ ಕೊಟ್ಟಿದ್ದೀನಿ ಅಂದರೆ ಅದು ನಾನು ಒಂದು ನಿಶ್ಚಿಂತೆಯಿಂದ ಇರ್ಬೋದು. ಯಾಕಂದರೆ ಅಷ್ಟು ಪರ್ಫೆಕ್ಟಾಗಿ ಅವ್ರದ್ದು ನಮ್ಮದು ಒಂದು ಜೆಲ್ ಆಗುತ್ತೆ. ಸೊ ಹೀರೋ ಜೊತೆನೂ ಅವ್ರ ಜರ್ನಿ ತುಂಬ ಚೆನ್ನಾಗೈತೆ. ಈ ಮುಂಚೆ ಸಲಗ ಅವ್ರದ್ದು ಬಿಗ್ ಹಿಟ್ ಆಗಿದೆ ಹೀರೋ ಮತ್ತು ಮಾಸ್ತಿ ಜೊತೆ, ಇವಾಗ ಭೀಮಾ ಆಗಿರ್ಬೋದು. ಸೊ ಇವಾಗೆಲ್ಲ ಮತ್ತೆ ಮೂರು ಜನದ ಕಾಂಬಿನೇಷನ್ ಮಾಸ್ತಿ, ವಿಜಿ ಸಾರು ಮತ್ತು ನಾನು, ಒಂದು ಒಳ್ಳೆ ಪ್ರಯತ್ನ ಮತ್ತು ಜವಾಬ್ದಾರಿ ಇದೆ, ಅದು ನಿಭಾಯಿಸ್ತೀನಿ ಅನ್ಕೋತೀನಿ. ಆಮೇಲೆ ಕೊನೆಯದಾಗಿ ಮತ್ತು KM Prakash editor ಇದ್ದಾರೆ, ಮೋಹನ್ ಸರ್ ಅವರು ಆರ್ಟ್ ಡೈರೆಕ್ಟರ್ ಆಗಿದ್ದಾರೆ. ಇನ್ನೂ ಬೇರೆ ಬೇರೆ ಪ್ರಕ್ರಿಯೆಗಳು ನಡೀತಾ ಇದೆ.